ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ.
ಸರ್, ಇದು H M T ಒಂದು ಟ್ರ್ಯಾಕ್ಟರ್ ಕಳಿಸ್ಕೊಡಿದ್ರಲ್ಲ?
ಹಾಂ ರೀ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ಲ ಎರಡು ಸಾವಿರದ ಏಳು ರೀ.
ಎರಡು ಸಾವಿರದ ಏಳು. ಓನರು?
ಓನರ ಸೆಕೆಂಡ್ ಐತೆ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ ಇಲ್ಲ ರೀ ಮಾಲಕ್ರೆ.
ಡಾಕ್ಯುಮೆಂಟ್ಸ್ ಇಲ್ಲ?
ಇಲ್ಲ ರೀ.
ಗಾಡಿ ಎಷ್ಟು ಎಚ್ ಪಿ ಇದೆ ಇಂಜಿನ್?
ಅದು ಮೂವತ್ತೈದು ರೀ.
ಮೂವತ್ತೈದು ಎಚ್ ಪಿನಾ?
ಹಾಂ.
ಇಂಜಿನು ಮತ್ತು ಟ್ರಾಲಿ ಕೊಡ್ತಿರೋದಾ?
ಹಾಂ, ಇಂಜನ್ ಐತೆ ಎಲ್ಲ ರೀ.
ಎರಡು?
ಹಾಂ.
ಇಂಜಿನ್ ಟ್ರಾಲಿ ಎರಡೇನಾ, ಬೇರೆ ಸಾಮಾನು ಇದಾವ?
ಎರಡೇ ಅದಾವೆ ರೀ.
ಎರಡೇ ಐತೆ.
ಹಾಂ.
ಮೂವತ್ತೈದು ಎಚ್ ಪಿನಾ?
ಹಾಂ, ಮೂವತ್ತೈದು ರೀ.
ಗಂಟೆಗೆ ಎಷ್ಟು ತಗೊಳ್ತಾನೆ ಡೀಸೆಲ್ ಇದು ಗಾಡಿ?
ಗಂಟೆಗೆ ಅದು ಎರಡು ತೋತಲ್ಲ ರೀ.
ಹ್ಞೂ ಹ್ಞೂ ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗೈತೆ ರೀ.
ಗಂಟೆಗೆ ಎಷ್ಟು ತಗೊಳುತ್ತೆ ಡೀಸೆಲ್ ಇದು ಗಾಡಿ?
ಎರಡು ಲೀಟ್ರ್ ತೋತಲ್ಲ ರೀ.
ಎರಡು ಲೀಟ್ರು.
ಹಾಂ.
ಲೊಕೇಶನ್ ಗಾಡಿ ಇರೋದು?
ಕರಜಗಿ ರೀ.
ಕನಕಗಿರಿ.
ಹಾಂ.
ಜಿಲ್ಲೆ ಯಾವುದು?
ಹಾಂ, ಜತ್ ತಾಲೂಕು, ಜಿಲ್ಲಾ ಸಂಗಡಿ ರೀ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಎರಡು ಇಪ್ಪತ್ತು ರೀ.
ಎರಡು ಇಪ್ಪತ್ತು.
ಹಾಂ.
ಫೈನಲ್ ಎಷ್ಟು ಕೊಡ್ತೀರಣ್ಣ ಗಾಡಿ?
ಹಾಂ ರೀ.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಗಾಡಿ?
ಫೈನಲ್ ಒಂದು ಎರಡರ ತನಕ ಬಂದ್ರೆ ಕೊಡ್ಬೇಕಾಯ್ತು ರೀ.
ಎರಡು ಲಕ್ಷನಾ?
ಹಾಂ.
ಇಂಜಿನ ಪ್ಲಸ್ ಟ್ರಾಲಿ ಎರಡು ಲಕ್ಷ.
ಹಾಂ.
ಎರಡು ಸಾವಿರದ ಎಷ್ಟು ಮಾಡಲ್ ಗಾಡಿ?
ಏಳು ರೀ.
ಎರಡು ಸಾವಿರದ ಏಳ?
ಹಾಂ.
ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಐತೆ?
ಹಾಂ.
ಓಕೆ ಓಕೆ ಎರಡು ಲಕ್ಷ ಫೈನಲ್ ಇದು?
ಹಾಂ ರೀ.
ಎರಡು ಲಕ್ಷ ಫೈನಲು?
ಹಾಂ, ಫೈನಲ್ ಎರಡು ಲಕ್ಷ.
ಲೊಕೇಶನ್ ಕನಕಗಿರಿ ಅಲ್ಲ?
ಹಾಂ, ಕರಜಗಿ ರೀ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಓಕೆ ಸರ್.
Thank you.
ಹಾಂ.